ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯದ HOTEL ಕುಸುಮಾ PALACE ಅನ್ನೋ ಹೋಟೆಲ್ನ ಓಪನ್ ಮಾಡಲಿಕ್ಕೆ ಸಿದ್ಧವಾಗ್ಬಿಟ್ರ. ತಾಂಡವ್ ನಾಲ್ಕು ತಾಂಡವ್ಗೆ ಮಣ್ಣು ಮುಗ್ಸೋಕ್ಕೆ ಶುರು ಮಾಡ್ಕೊಂಡ್ರೆ ಭಾಗ್ಯ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುನಂದವ್ರಿಗೆ ತುಂಬಾ ಅವಮಾನ ಆಗ್ತದೆ. ಈ ಕಡೆ ಭಾಗ್ಯ ಮಾತ್ರ ನೋಡಿ ಇದೇ ರೀತಿ ನಮ್ಮಮ್ಮಂಗೆ ಅವಮಾನ ಮಾಡ್ತಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾಡ್ತೀಯ, ಇರುವುದು ಸತ್ಯ ಹೇಳ್ತಿದ್ದೀನಿ ಅಂತಿದ್ದಾರೆ. ಈ ಕಡೆ ಸುನಂದವ್ರು ಮಾತ್ರ ಇಲ್ಲಮ್ಮ ನಾನು ಹೊರಡ್ತೀನಿ ಅಂತಿದ್ರೆ, ಈ ಕಡೆ ಮೊಮ್ಮಕ್ಕಳು ಬೇಡ ಅಜ್ಜು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಕೂಡ ಹೇಳ್ತಿದ್ರೆ ನೋಡಿ ಬೇಕ್ತಿಯಮ್ಮ, ಒಂದು ಅಮ್ಮಂಗೆ ಏನು ಬೇಕು, ತಾಯಿ ಥರ ನೋಡ್ಕೊಳ್ಳೋ ಅತ್ತೆ ಮಾವ ಇರಬೇಕಿದ್ರೆ, ತಂದೆ ತಾಯಿ ಥರ ನೋಡ್ಕೊಳ್ಳೋ ಅತ್ತೆ ಮಾವ ಇರಬೇಕಿದ್ರೆ ನಾನು ನೆಮ್ಮದಿಯಾಗ ಮನೇಲಿ ಇರ್ತೀನಿ. ಆದರೆ ನನ್ನ ಮಗಳು ಜೀವನ ಚೆನ್ನಾಗಿರ್ಬೇಕಷ್ಟೇ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಖಂಡಿತ ನಂಬಿಕೆ ಮೇಲೆ ಹೋಗ್ತಿರೋದು ನಾನು. ಇಲ್ಲ ಅಂದರೆ ಖಂಡಿತ ನನಗೂ ಕೂಡ ಹೋಗಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನೋಡು ಭಾಗ್ಯ, ನೀನು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಸಂಸಾರನ ಹಾಳು ಮಾಡ್ಕೋಬಾರ್ದು. ಸಂಸಾರ ಅನ್ನೋದು ಎಷ್ಟು ಮುಖ್ಯ ಗೊತ್ತಾ? ದಯವಿಟ್ಟು ದುಡುಕ್ಬೇಡ ಅಷ್ಟೇ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದು. ನೀನು ಚೆನ್ನಾಗಿರ್ತೀಯ ಅಂತ ಗೊತ್ತು, ನಿನ್ನ ಕುಟುಂಬನ ಚೆನ್ನಾಗಿ ನೋಡ್ಕೋತೀಯ ಅಂತ ಗೊತ್ತು, ಆದರೆ ನಿನ್ನ ಗಂಡ ಸಂಸಾರನ ಉಳಿಸ್ಕೊಮ ಅಂತ ಹೇಳ್ತಿದ್ದಾರೆ ಈ ಕಡೆ ಸುನಂದವರು. ನಂತರ ಈ ಕಡೆ ತಾಂಡವಂತೂ ಸದ್ಯ ಅಪ್ಪ ಈಗಲಾದರೂ ಅರ್ಥ ಆಯ್ತಲ್ಲ, ಮನೆ ಬಿಟ್ಟು ಹೋಗಬೇಕು, ಜೋಳಿಗೆ ಇಟ್ಕೊಂಡು ಬಂದ್ಬಿಡ್ತಾರೆ ಮಾನ ಮರ್ಯಾದೆಗೆಟ್ಟು. ಸದ್ಯ ಈಗಾದರೂ ರಿಲೀಫ್ ಆಯಿತು, ನಮ್ಮ ಮನೆ ಈಗಲಾದರೂ ಪಾವನ ಆಯಿತು. ಈ ನಮ್ಮ ಮನೆಗೆ ಬಂದು ನನ್ನ ಬಗ್ಗೆನೇ ಚಾಡಿ ಹೇಳಿ ನನ್ನ ವಿರುದ್ಧನೇ ಎತ್ಕಟ್ತಾಯಿದ್ರು, ಸತ್ಯ ತೊಲಗ್ತಾರಲ್ಲ ಅಂತ ಮತ್ತಷ್ಟು ಮಗದಷ್ಟು ಮಾತನಾಡ್ತಿದ್ದಾರೆ ತಾಂಡವ್. ಈ ಎಲ್ಲ ಮಾತುಗಳು ಕೂಡ ಸುನಂದವ್ರಿಗೆ ನೋವಾಗ್ತದೆ. ನೋಡಿ ಸುನಂದವ್ರಿಗೆ ಅವ್ನ ಮಾತಿಗೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕೆ ತಲೆ ಕೆಡಿಸ್ಕೋತೀರಾ? ನೀವಿರೋದು ನಿಮ್ಮ ಮಗಳ ಮನೆಯಲ್ಲಿ, ಯಾಕೆ ತಲೆ ಕೆಡಿಸ್ಕೋತಿದ್ದೀರಾ ಅಂದಾಗ ಮಗಳ ಮನೆ ಆಗಲಿ ಯಾರದೇ ಮನೆ ಆಗಲಿ ಯಾವತ್ತೂ ಕೂಡ ಇಷ್ಟು ದಿನಗಳ ಕಾಲ ಇರಬಾರ್ದು. ನಾನು ನಮ್ಮ ಮನೆಗೆ ಹೋಗ್ತೀನಿ. ನೋಡು ಭಾಗ್ಯ, ನಿನ್ಗೆ ಯಾವಾಗ ಬೇಕು ಆಗ ನಮ್ಮ ಮನೆಗೆ ಬರ್ಬೋದು, ನೋಡಬೇಕು ಅಂದಾಗ ದಯವಿಟ್ಟು ನಮ್ಮ ಮನೆಗೆ ಬಾ ಅಂತ ಹೇಳ್ತಿದ್ದಾರೆ. ಕಣ್ಣೀರು ಹಾಕ್ತಿದ್ದಾರೆ. ದಯವಿಟ್ಟು ಯಾರೂ ಕೂಡ ನನ್ನನ್ನು ಹೋಗಬೇಡ ಅಂತ ತಡಿಬೇಡಿ ಅಂತಿದ್ದಾರೆ. ಈ ಕಡೆ ಭಾಗ್ಯ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ದಯವಿಟ್ಟು ಅಮ್ಮ ಹೋಗಬೇಡ, ನನ್ನ ಮಾತನ್ನು ಕೇಳು ಅಂತ. ಆದರೆ ಅಮ್ಮನೇ ಮಗಳನ್ನ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ನಾನು ಹೊರಡಲೇಬೇಕು, ದಯವಿಟ್ಟು ಹೊರಡ್ತೀನಿ ನಾನು ಅಂತ. ಆದರೆ ನನ್ನ ಮಗಳ ಜೀವನ ಈ ಮನೇಲೇ ಇರೋದು, ನಿಮ್ಮ ಎಲ್ಲರನ್ನ ನಂಬಿ ನಾನು ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ ಮೊಮ್ಮಕ್ಕಳು ಬಂದು ಅಪ್ಕೋತಾರೆ, ಅಮ್ಮ ಮಗಳು ಅಮ್ ಅಪ್ಕೋತಾರೆ. ನಂತರ ಎಲ್ಲ ಮಕ್ಕಳನ್ನ ಮಕ್ ಮೊಮ್ಮಕ್ಕಳನ್ನ ಮುದ್ದು ಮಾಡಿ ಹತ್ಕೊಂಡೆ ಮನೆಯಿಂದ ಹೋಗ್ತಿದ್ರೆ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಆದರೆ ತಾಂಡವ್ ಮಾತ್ರ ಕೀಕಿಯಾಗಿ ಕೆಟ್ಟ ನಗಿಯನ್ನು ಬೀರ್ತಿದ್ದಾರೆ. ರಾವಣಾಸುರ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ರಾವಣಂಗೆ ಎಷ್ಟು ಮನುಷ್ಯತ್ವ ಇತ್ತು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಸೀತಾದೇವಿ ಅಪಹರಣ ಆಯ್ತೇ ಹೊರತು ಸೀತಾದೇವಿಗೆ ಕಿಂಚಿತ್ತು ನೋವು ಮಾಡಲಿಲ್ಲ ಅಂತ. ಆದರೆ ತಾಂಡವ್ ಅದಕ್ಕೂ ಕೂಡ ನಾಲಾಯಕ್ ಅಂತಾನೆ ಹೇಳ್ಬೋದು. ನಂತರ ಈ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ರು ಕೂಡ ಪೇಪರ್ ಓದ್ತಿದ್ದಾರೆ. ಪೇಪರ್ ಓದ್ತಾ ಈ ಕಡೆ ತನ್ನ ಒಂದು ರಾಶಿ ನಕ್ಷತ್ರನ ಓದ್ತಾ ಬಿಂದಾಸಾಗಿದೆ ಅಂತ ತೋರಿಸ್ಕೋತಾ ಇದ್ರೆ ಅಷ್ಟರಲ್ಲಿ ಶ್ರೇಷ್ಠ ಬರ್ತಾರೆ. ನಮ್ಮ ಚಿನ್ಮಿನಿದು ಸ್ವಲ್ಪ ಹೇಳ್ತೀಯಾ ಅಂತ ಹೇಳ್ತಿದ್ರೆ ನನಗೆ ಯಾವುದೇ ನಾ ರಾಶಿ ನಕ್ಷತ್ರದ ಮೇಲೆ ನಂಬಿಕೆ ಇಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಪೂಜೆ ಮಾತ್ರ ಹೇಳು ನ ಶ್ರೇಷ್ಠ, ಯಾವುದು ನಿಂದು ನಾನು ಓದ್ತೀನಿ ಅಂದಾಗ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಬಿಡು ಅಂತ ಹೇಳಿ ಹೆಸರಿನಿಂದ ಕಟಕ ರಾಶಿ ಅಂತ ಹೇಳ್ಕೊಂಡು ಈ ಕಡೆ ರಾಶಿನ ಓದ್ತಾ ಇದ್ರೆ ನೀವು ನಡೆಯೋ ಹಾದಿ ಯಾವತ್ತೂ ಕೂಡ ಸಲೀಸಾಗಿರುವುದಿಲ್ಲ. ಆ ನಡೆಯೋ ಹಾದಿಲಿ ಸಾಕಷ್ಟು ರೀತಿಯ ಮುಳ್ಳುಗಳಿರುತ್ತೆ, ಹುಷಾರಾಗಿ ನಡ್ಕೊಂಡು ಹೋಗಬೇಕು. ಸಾಕಷ್ಟು ಎಡವೋ ಚಾನ್ಸಸ್ ಇರುತ್ತೆ. ತುಂಬಾ ಅದು ಹೂವಿನ ಹಾಸಿಗೆ ಆಗಿರುವುದಿಲ್ಲ, ತುಂಬಾ ಮುಳ್ಳಿನ ರೀತಿ ಇರುತ್ತೆ. ತುಂಬಾ ಅಡೆತಡೆಗಳು ಎಲ್ಲವನ್ನ ಕೂಡ ಎದುರಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಏನಿದು ಪಾಪ ನಮ್ಮ ರಾಶ್ ಶ್ರೇಷ್ಠ ರಾಶಿನ ಈ ರೀತಿ ಓದ್ಬಿಟ್ಟಿಯಲ್ಲ ಅಂತ ಹೇಳ್ತಿದ್ರೆ ಯಾವತ್ತೂ ರಾಶಿ ನಕ್ಷತ್ರ ಸುಳ್ಳ ಕೊಡುವುದಿಲ್ಲ. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಆಗತ್ತಲ್ವ? ಹಾಗೆ ನೋಡಿದ್ಯಾ ಶ್ರೇಷ್ಠ, ಅದಕ್ಕೆ ಹೇಳೋದು ಯಾವಾಗಲೂ ಕೂಡ ಒಳ್ಳೆ ರೀತಿ ಒಳ್ಳೆ ದಾರಿಲೇ ನಡಿಬೇಕು ಅಂತಂದರೆ ಈ ಕಡೆ ಶ್ರೇಷ್ಠ ಉರ್ತು ಬಿಡ್ತಾಳೆ. ತಕ್ಷಣ ಹುರ್ಕೊಂಡು ಅಲ್ಲಿಂದ ಹೋದರೆ ಕುಡಿಲಿ ನಾನು ಕೂಡ ನೋಡ್ತೀನಿ ಅಂತ ಹೇಳಿ ಸುಂದ್ರಿ ಅವರು ಶ್ರೇಷ್ಠ ರಾಶಿನ ನೋಡೋಕೆ ಹೋದರೆ ಏನಿದು ಪೂಜೆ, ಏನೋ ಬರ್ತಿದ್ರೆ ಇನ್ನೇನೋ ಓದ್ತಿದ್ಯಲ್ಲ ನೀನು ಅಂತ ಕೇಳ್ತಿದ್ದಾರೆ. ಹೌದು, ಇನ್ನು ಮುಂದೆ ನಾನೇ ಅಲ್ವಾ ಅವಳ ಭವಿಷ್ಯ ಬರೆಯೋದು, ಅದಕ್ಕೋಸ್ಕರ ಇನ್ನು ನಾನು ಏನೇ ಹೇಳ್ತೀನೋ ಅದೇ ಆಗೋದು, ಅದಕ್ಕೆ ತಾನೇ ಇಲ್ಲಿರುವುದು. ಇನ್ನೇನೇ ಇದ್ರೂ ಶ್ರೇಷ್ಠ ಆಟ ಹೇಗೆ ಆಡ್ತಾಳೆ ಅಂದರೆ ಅದಕ್ಕೆಲ್ಲ ಸೂತ್ರಧಾರಿ ನಾನೇ ಆಗಿರ್ತೀನಿ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಳೆ. ಅದಕ್ಕೆ ನಾನೇ ಅವಳ ಭವಿಷ್ಯ ಹೇಳೋದು, ಇದೇ ಆಗಿರತ್ತೆ ಅವಳ ಭವಿಷ್ಯ ಅಂತ ಭವಿಷ್ಯನ ನುಡಿತಿದ್ದಾರೆ ಪೂಜಾ. ನಂತರ ಈ ಕಡೆ ತಾಂಡವಂತೂ ಫುಲ್ ಖುಷಿಯಿಂದ ಪೀಡೆಗಳು ತೊಲಗ್ತು ಅಂತ ಹೇಳಿ ಎದ್ದು ಹೋಗ್ತಾ ಇದ್ರೆ ಎಲ್ಲೋ ಹೋಗ್ತಿದ್ಯಾ ಪಕ್ಕದ ಮನೆಯವನೇ, ಮುಚ್ಕೊಂಡು ಬಾಯಿ ಮುಚ್ಕೊಂಡು ಇಲ್ಲಿ ನಿಂತ್ಕೊ ಅಂತ ಹೇಳ್ತಿದ್ದಾರೆ ಕುಸುಮ. ಏನಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಹೌದು ಏನು ಹೇಳ್ದೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇಲ್ಲಿ ಉಳ್ಕೊಂಡ್ರು ಅಂತ ಹೇಳ್ತಿದ್ಯಾ ಸುನಂದವರು. ಸುನಂದವರು ಇಲ್ಲಿ ಉಳ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಗೊತ್ತಾ ನೀನು? ನಿನ್ನಿಂದಾನೇ ಅವ್ರು ಇಲ್ಲಿ ಉಳ್ಕೊಂಡಿದ್ದು ಅಂದಾಗ ಏನಮ್ಮ ಈ ಮನೇಲಿ ಏನೇ ಆಗಲಿ ಯಾರೇ ಹೋಗಲಿ ಏನೇ ಮಾಡಲಿ ಎಲ್ಲದಕ್ಕೂ ಕೂಡ ನಾನೇ ಕಾರಣ ತಾನೇ ಅಂತ ತಾಂಡವ್ ಹೇಳ್ತಿದ್ರೆ, ಹೌದು ಕಾರಣ ನೀನೊಬ್ಬನೇ, ನೀನಲ್ಲದೆ ಬೇರೆ ಯಾರೂ ಕೂಡ ಕಾರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಸುನಂದವರು ಸ್ವಾಭಿಮಾನ ಬಿಟ್ಟು ಇಲ್ಲಿ ಬಂದು ಉಳ್ಕೊಳ್ಳಿಲ್ಲ. ಅವರವತ್ತು ಇಲ್ಲಿ ಉಳ್ಕೊಂಡಿದ್ದು, ಇಷ್ಟೆಲ್ಲ ಆಗಿದ್ದು, ಇಲ್ಲಿ ತನಕ ಇದ್ದಿದ್ದು ಎಲ್ಲ ಕೂಡ ನಿನ್ನಿಂದಾನೆ. ನೀನೊಬ್ಬ ನೆಟ್ಟಗಿದ್ದಿದ್ರೆ, ಅವ್ರ ಮಗಳನ್ನ ನೆಟ್ಟಗೆ ನೋಡ್ಕೊಂಡಿದ್ದಿದ್ರೆ ಅವ್ರು ಯಾಕೆ ಇಲ್ಲಿ ಇರ್ತಿದ್ರು? ನೀನು ನೆಟ್ಟಿಗೆ ಇಲ್ಲದೆ ಇರೋದಕ್ಕೇನೆ ತಾಯಿಗೆ ತನ್ನ ಮಗಳ ಜೀವನ ಬಗ್ಗೆ ಘಾಸಿಯಾಗಿ ನೋವಾಗಿ ಇಲ್ಲಿದ್ದಿದ್ದು, ಈಗಲೂ ಕೂಡ ಅದೇ ನೋವಲ್ಲಿ ಹೋಗಿದ್ದು. ಪ್ರತಿ ತಂದೆ ತಾಯಿಗೂ ಕೂಡ ತಮ್ಮ ಮಕ್ಕಳ ಜೀವನ ಚೆನ್ನಾಗಿರ್ಬೇಕು ಅಂತ ಆಸೆ ಇರುತ್ತೆ. ನಿನ್ನ ನಂಬಿ ಬಂದವಳನ್ನ ಹೇಗೆ ನಡ್ಸ್ಕೊಂಡೆ ನೀನು? ಏನು ಚೆನ್ನಾಗಿ ನಡ್ಸ್ಕೊಂಡ್ಯಾ, ಚೆನ್ನಾಗಿ ನೋಡ್ಕೋತಿದ್ಯಾ ನೀನು? ನನ್ನಮ್ಮ ನನ್ನ ಮತ್ತು ಕಾವೇರಿನ ಮದುವೆ ಮಾಡಿಕೊಟ್ಮೇಲೆ ಎಷ್ಟು ಒದ್ದಾಡ್ತಿದ್ರು ಅನ್ನೋದು ನನಗೆ ಗೊತ್ತಿದೆ. ಹೆಣ್ಣೆತ್ತವ್ರ ಸಂಕಟ ನನಗೆ ಗೊತ್ತಿದೆ. ನಾನು ಹೆಣ್ಣನ್ನು ಹೆರದೇ ಇರಬಹುದು, ಆದರೆ ಹೆಣ್ಣೆತ್ತವ್ರ ಸಂಕಟ ನನಗೆ ಅರ್ಥ ಆಗುತ್ತೆ. ಹಾಗೆ ತನ್ನ ಮನಸ್ಸಲ್ಲಿ ಕಸವಿಸಿ ಇಟ್ಕೊಂಡು ತನ್ನ ಮಗಳ ಮನೆಯಲ್ಲಿ ಉಳ್ಕೊಂಡಿದ್ದೆ ಹೊರತು ಸ್ವಾಭಿಮಾನ ಬಿಟ್ಟಲ್ಲ. ನಿನಗೋಸ್ಕರ ಸ್ವಾಭಿಮಾನನ ಗಂಟು ಮುಟ್ಟೆಲಿಟ್ರು, ನಿನ್ನಿಂದಾಗಿಟ್ರು. ಅದಕ್ಕೋಸ್ಕರನೇ ಅವ್ರು ಇಲ್ಲಿ ಉಳ್ಕೊಂಡಿದ್ದು. ಅವಳ ಮಗಳ ಜೀವನ ಹೇಗಾದರೂ ಮಾಡಿ ಸರಿ ಮಾಡಬಹುದಲ್ಲಪ್ಪ, ಸರಿ ಆಗಬೇಕು ಅನ್ನೋ ಒಂದು ನೋವು, ಒಂದು ನಂಬಿಕೆಯಿಂದಾನೇ ಹೊರತು ನಿನ್ನ ಮೇಲೆ ನಿನ್ನ ಮನೇಲಿ ಉಳ್ಕೋಬೇಕು ಗತ್ಕೆಟ್ಟು ಅಂತ ಅಲ್ಲ. ಮೊದಲು ಅದನ್ನು ಅರ್ಥ ಮಾಡ್ಕೊ ಅಂತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕೂಡ ತನ್ನ ಅಮ್ಮನ ವಿರುದ್ಧವಾಗಿ ಕೆಟ್ಟದಾಗಿ ಕೀಳಾಗಿ ಮಾತಾಡಿದ ತಾಂಡವಕ್ಕೆ ತರಾಟೆ ತಗೋತಾರೆ.
ಏನು ಇಷ್ಟೆಲ್ಲ ಮಾತಾಡ್ತಿದ್ರಲ್ವಾ, ಸರಿ ಅಲ್ವಾ, ನನ್ನಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಮತ್ತು ಭಾಗ್ಯ ಎಲ್ಲಿರಬೇಕು, ಡಿವೋರ್ಸ್ ಕೊಟ್ಬಿಟ್ಟು ಅವರಪ್ಪ ಅಮ್ಮನ ಮನೆಗೆ ಹೋಗಿ ಚೆನ್ನಾಗಿ ಅವ್ರನ್ನ ನೋಡ್ಕೋಬಹುದಲ್ವಾ ಅಂತಿದ್ರೆ ಈ ಕಡೆ ಭಾಗ್ಯ ಎರಗಿ ಬೀಳ್ತಾರೆ. ಏನು ಹೇಳಿದ್ರೆ ಡಿವೋರ್ಸಾ, ನೀವು ಏನೇ ಮಾಡಿದ್ರು ನಾನು ನಿಮ್ಗೆ ಡಿವೋರ್ಸ್ ಕೊಡಲ್ಲ, ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಕೊಡಲ್ಲ, ಯಾಕೆ ನಿಮ್ಮ ಹಠನೇ ನಡಿಬೇಕು, ಇನ್ನು ಮುಂದೆ ನಿಮ್ಮ ಹಠ ನಡೆಯೋದಕ್ಕೆ ಬಿಡೋದಿಲ್ಲ, ಇನ್ನು ನಾನು ಹೇಗೆ ಅನ್ಕೋತೀನೋ ಹಾಗೆ ಆಗತ್ತೆ, ನೀವು ಏನೇ ಮಾಡಿದ್ರು ನಾನು ನಿಮಗೆ ಡಿವೋರ್ಸ್ ಕೊಡಲ್ಲ ಅಂದರೆ ಕೊಡಲ್ಲ ಅಂತ ಹೇಳಿ ಕಡ್ಡಿ ತುಂಡಾದಾಗ ಹೇಳಿ ಭಾಗ್ಯ ಡಬಲ್ಲಾಗಿ ಹೋಗೇ ಬಿಡ್ತಾರೆ. ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ತಾಂಡವ್ಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ನಂತರ ಈ ಕಡೆ ಬೆಳಗ್ಗೆ ಆಗಿದೆ. ನಂತರ ಈ ಕಡೆ ಕಾರ್ ಬಂದಿದೆ ಭಾಗ್ಯನ ಕರ್ಕೊಂಡು ಹೋಗೋದಕ್ಕೆ. ನಂತರ ಈ ಕಡೆ ಮೊಮ್ಮಗಂಗೆ ಪೇಪರ್ ಓದಪ್ಪ, ಕನ್ನಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ತಾಂಡವ್ ಕೂಡ ರೆಡಿ ಆಗಿರ್ತಾರೆ. ಯಾರೋ ಬಂದರು ಅಂತ ಅಂದ್ಕೊಂಡ್ರೆ ಭಾಗ್ಯನ ಕರ್ಕೊಂಡು ಹೋಗೋದಕ್ಕೆ ಕಾರ್ ಡ್ರೈವರ್ ಬಂದಿದ್ದು ನೋಡಿ ಹುರ್ತು ಹೋಗ್ತಿದ್ದಾರೆ. ತಾಂಡವ್ ಬೆಂಕಿ ಹಚ್ಚಿದಾಗ ಆಗ್ತದೆ. ನಂತರ ನೋಡಿದ್ರೇನ್ರಿ ನಮ್ಮ ಸೊಸೆನ ಕರ್ಕೊಂಡು ಹೋಗೋದಕ್ಕೆ ಕಾರ್ ಡ್ರೈವರ್ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಭಾಗ್ಯ ಕೂಡ ಬರ್ತಾರೆ. Have A great day ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳ್ತಿದ್ರೆ ನಮ್ಮ ಸೊಸೆ ಎಷ್ಟು ಬೇಗ ಇಂಗ್ಲೀಷ್ ಕಲಿತಿದ್ದಾಳೆ ಅಂತ ಖುಷಿ ಆಗಿದೆ. ತಾಂಡವ್ ಗುರ್ತೋಗುತ್ತೆ. ಮಗಳಂತೂ ಬಂದು ಅಪ್ಕೋತಾಳೆ, ಅಮ್ಮ ಸೂಪರ್ವಾಗಿ ನೀನು ಬೇಗ ಇಂಗ್ಲೀಷ್ ಕಲಿತೀಯಾ ಅಂತ ಹೇಳಿ. ನಂತರ ಬನ್ನಿ ಅಂತ ಹೇಳ್ತಿದ್ದಾರೆ. ಅತ್ತೆ ಮಾವ ನಿಮಗೆಲ್ಲ ಊಟ ತಿಂಡಿ ಎಲ್ಲ ಇಟ್ಟಿದ್ದೀನಿ ಅಂತ ಹೇಳಿ ಎಲ್ಲವನ್ನ ಕೂಡ ಹೇಳಿ ಹೋಗ್ತಿದ್ರೆ, ಬ್ಯಾಗ್ ಕೊಡಿ ಮೇಡಮ್ ನಾವು ಇಟ್ಕೊಂಡು ಹೋಗ್ತೀವಿ ಅಂತಾರೆ. ಎಷ್ಟು ಬೇಡ ಅಂದರೂ ಇಟ್ಕೊಂಡು ಹೋಗ್ತಾರೆ. ನಂತರ ನೋಡ್ದ್ಯಾ ಕುಸುಮಾ, ನಮ್ಮ ಸೊಸೆ ಎಷ್ಟು ಎತ್ತರಕ್ಕೆ ಬೆಳೀತಾಳೆ ಗೊತ್ತಾ, ನಿನಗೆ ಗೊತ್ತಾ ಸಂಜಯ್ ಕಪೂರ್ ಅಂತ ಇದ್ದಾರೆ, ದೊಡ್ಡ five star hotel chef. ಇವತ್ತು ನಮ್ಮ ಭಾಗ್ಯ ಕೂಡ ಅಡುಗೆ ಮನೆಯಲ್ಲ five star hotel chef, ಮುಂದೆ ಅವ್ರದ್ದೇ ಸ್ಥಾನ ಅಂತ ಮಾವ ಹೇಳ್ತಿದ್ರೆ, ಹೌದ್ರಿ ನಮ್ಮ ಸೊಸೆ ಅಂತ ಗ್ರೇಟ್ ಅಂತ ಹೇಳ್ತಿದ್ದಾರೆ. ಹೌದು ಹೌದು, ಬಿಟ್ಟರೆ ನಿಮ್ಮ ಸೊಸೆ ದ ಕುಸುಮಾ ಅತ್ತೆ ಹೋಟೆಲ್ ಅಂತ ಹೇಳಿ ಹೋಟೆಲ್ನೇ ಇಟ್ಬಿಡ್ತಾರಲ್ವ ಫೈವ್ ಸ್ಟಾರ್ ಹೋಟೆಲ್ನ ಅಂತ ತಾಂಡವ ಹಂಗಿಸ್ತಿದ್ದಾರೆ ಭಾಗ್ಯಗೆ. ಹೌದು ರೀ, ನಾನು ಒಂದಿನ ಒಂದು ಹೋಟೆಲ್ನ ಕಟ್ಟೆ ಕಟ್ತೀನಿ, the hotel Bhagya palace ಅನ್ನೋ ಹೋಟೆಲ್ನ ನಾನು ಕಟ್ಟೆ ಕಟ್ತೀನಿ ಅಂತ ಹೇಳಿ ಚಾಲೆಂಜ್ ಇಳಿದೇ ಬಿಟ್ಟರು. ಹಾಗಿದ್ರೆ ಭಾಗ್ಯ ಇನ್ನು ಸ್ವಲ್ಪ ದಿನದಲ್ಲಿ ದೊಡ್ಡ ಹೋಟೆಲ್ನ ಶುರು ಮಾಡೋದಂತೂ ಗ್ಯಾರಂಟಿ, the ಕುಸುಮಾ ಪ್ಯಾಲೇಸ್ ಅಂತ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದೆ.